ಹಾಗೆ ಅಂತ ಅಂದರೆ, ದಯವಿಟ್ಟು ಎಲ್ಲರೂ ಮುಖ್ಯಮಂತ್ರಿಗಳಾಗಿ ತಮ್ಮ ತಮ್ಮ ಅಧಿಕಾರವನ್ನು ಸ್ವಾದ ಮಾಡಿದ್ದಾರೆ. ನಮ್ಮ ಡಿಕೆ ಶಿವಕುಮಾರ್ ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ಈ ಮುಂದೆ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಬಿಟ್ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥದ್ದು. ಯಾಕೆಂದರೆ ಸಿದ್ದರಾಮಯ್ಯನವ್ರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೇ ಇದ್ರೆ ಆಗೋದಿಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೆ. ಇದು ಕೊನೆಯಲ್ಲಿ.
ಸ್ನೇಹಿತರೆ, ಮತ್ತೊಮ್ಮೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆಯ ಕೂಗು. ಈ ಬಾರಿ ಕೆಂಪೇಗೌಡರ ಜಯಂತಿ ಎಂದು ಬಹಿರಂಗ ಸಭೆಯಲ್ಲಿ ಒಕ್ಕಲಿಗ ಮಹಾಸಂಸ್ಥಾನದ ಚಂದ್ರಶೇಖರ ಸ್ವಾಮೀಜಿಯವರು ನೇರವಾಗಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಗಳನ್ನ ಉಲ್ಲೇಖಿಸಿ, ಸಿದ್ದರಾಮಯ್ಯನವರೇ, ಈ ಬಾರಿ ನೀವು ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು, ನೀವು ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ನಿಮಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಂತೇಳಿ ಬಹಿರಂಗ ಸಭೆಯಲ್ಲಿ ಕೆಂಪೇಗೌಡರ ಜಯಂತಿ ಎಂದು ನೇರವಾಗಿ ಹೇಳಿರುವಂತದ್ದು. ಇದಕ್ಕೆ ಮುಂಚೆ ನಿಮ್ಮ AKSHARA MEDIAದಲ್ಲೇ ವರದಿ ಮಾಡಿದ್ವಿ. ರಮೇಶ್ ಬಾಬು ಅವರು, ಏನು ಮಾಜಿ ವಿಧಾನ ಪರಿಷತ್ ಸದಸ್ಯರು ರಮೇಶ್ ಬಾಬು ಅವರು ನೇರವಾಗಿ ಆಗ್ರಹ ಪಡಿಸಿದ್ರು, ಚುನಾವಣೆ ನಡೆದು ಫಲಿತಾಂಶ ಬರ್ಲಿಕ್ಕಿಂತ ಮುಂಚೆನೆ ಅವರು ಆಗ್ರಹ ಪಡಿಸಿದ್ರು, ಒತ್ತಾಯ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ. ನಮ್ಮ ದಾವಣಗೆರೆ ಚನ್ನಗಿರಿ ಶಾಸಕ ಶಿವಗ ಬಸವರಾಜ್ ಶಿವಗಂಗಾ ಅವರು ಇರ್ಬೋದು, ಮಂಡ್ಯದ ರವಿ ಗಾಣಿಗ ಇರ್ಬೋದು, ಇವರೆಲ್ಲರೂ ಸಹ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರು. ನಿನ್ನೆಯೂ ಸಹ ಚನ್ನಗಿರಿಯ ಶಾಸಕ ಬಸವರಾಜ್ ಶಿವಗಂಗಾ ಹೇಳಿದ್ದು, ಮೂರು ಜನ ಅಲ್ಲ ಮೂವತ್ತು ಜನ ಡಿ ಸಿ ಎಂಗಳನ್ನ ಮಾಡಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಿ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡಿ ಅಂತೇಳಿ. ಬಹಳಷ್ಟು ಜನ ಹೇಳ್ತಿದ್ರು ಲೋಕಸಭೆಯ ಚುನಾವಣೆಯ ನಂತರ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಆಗುತ್ತೆ ಅಂತೇಳಿ. ಇದರ ಮಧ್ಯೆ ನೂರ ಮೂವತ್ತಾರು ಸ್ಥಾನಗಳನ್ನು ಕೊಟ್ಟರೂ ಸಹ ಆಡಳಿತ ಮಾಡಿಕೊಂಡು ಸುಲಲಿತವಾಗಿ ಆಡಳಿತ ಮಾಡ್ಕೊಂಡು ಹೋಗೋದನ್ನ ಬಿಟ್ಟು ಮೂರು ಡಿ ಸಿ ಎಂ ಬೇಕು, ನಾಲ್ಕು ಡಿ ಸಿ ಎಂ ಬೇಕು, ಇಂಥ ಜಾತಿಯವರಿಗೆ ಡಿ ಸಿ ಎಂ ಬೇಕು ಅಂತ ಕೇಳ್ಕೊಂಡು ಇರ್ಲಾರ್ದ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ. ಆಡಳಿತ ಮಾಡೋದಕ್ಕೆ, ಜನರ ಸೇವೆ ಮಾಡೋದಕ್ಕೆ ಡಿ ಸಿ ಎಂಗಳೇ ಯಾಕೆ ಬೇಕು?
ಇವತ್ತು ನೋಡಿ, ಆ ಕೂಗು ಎದ್ದಿದ್ದಕ್ಕೆ ಇವತ್ತು ಮುಖ್ಯಮಂತ್ರಿಯನ್ನೇ ಬದಲಾವಣೆ ಮಾಡುವಂಥದ್ದು. ಇವರ ಇಬ್ಬರ ನಡುವೆ, ಕಾಂಗ್ರೆಸ್ ಪಕ್ಷದಲ್ಲಿ ಇಬ್ಬರ ನಡುವೆ ಮೂರನೆಯವರಿಗೆ ಲಾಭ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷ ನಲವತ್ತೆರಡು ಜನ ಶಾಸಕರನ್ನ ಈಗಾಗಲೇ ಸಂಪರ್ಕ ಹೊಂದಿ ನಲವತ್ತೆರಡು ಜನ ಶಾಸಕರ ಕೈಯಲ್ಲಿ ರಾಜೀನಾಮೆ ಕೊಡಿಸೋದಕ್ಕೆ, ಆಪರೇಷನ್ ಕಮಲ ಮಾಡೋದಕ್ಕೆ, ದೊಡ್ಡದಾದಂತಹ ಆಪರೇಷನ್ ಕಮಲ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಏನು ಸಿದ್ದರಾಮಯ್ಯನವರ ಜಾತಿ ಗಣತಿ ಬಿಡುಗಡೆ ಮಾಡ್ತಾರೆ ಅಂತ ವಿಚಾರವನ್ನ ಇಟ್ಕೊಂಡು ಆ ವಿಚಾರದಲ್ಲಿ ನಲವತ್ತೆರಡು ಜನ ಶಾಸಕರ ರಾಜೀನಾಮೆಯನ್ನು ಕೊಡಿಸಿ ಭಾರತೀಯ ಜನತಾ ಪಕ್ಷದಿಂದ ಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪನವರ ಮಗ ಬಿ ವೈ ವಿಜಯೇಂದ್ರರವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಎಲ್ಲ ತಯಾರಿಗಳು ನಡೀತಾ ಇದ್ದಾವೆ. ಅಥವಾ ಈ ಭಿನ್ನಮತ ಸ್ಫೋಟ ಆಗಿ ಡಿ ಕೆ ಶಿವಕುಮಾರ್ ಕಡೆ ಅರವತ್ತರಿಂದ ಎಪ್ಪತ್ತು ಜನ ಶಾಸಕರು ಹೋದ್ರೆ ಡಿ ಕೆ ಶಿವಕುಮಾರ್ ಸಪರೇಟ್ ಆಗಿ ಹೊರಗಡೆ ಬಂದು ಮತ್ತೊಂದು ಪಕ್ಷವನ್ನ ಕಟ್ಟಿ ತಾನು ಮುಖ್ಯಮಂತ್ರಿಯಾಗಿ ಬಿಜೆಪಿ ಜೆಡಿಎಸ್ ಅನ್ನ ಏನು ಬೆಂಬಲ ತಗೊಂಡು ಮುಖ್ಯಮಂತ್ರಿ ಆಗ್ತಾರ? ರಾಜಕಾರಣದಲ್ಲಿ ಯಾವುದು ಅಸಾಧ್ಯ ಅಲ್ಲ, ಯಾರೂ ಶತ್ರುಗಳು ಅಲ್ಲ, ಯಾರೂ ಮಿತ್ರರು ಅಲ್ಲ, ಯಾವಾಗ ಏನ್ ಬೇಕಾದರೂ ಆಗಬಹುದು. ಅದಕ್ಕೆ ಒಂದು ಜೀವಂತ ಸಾಕ್ಷಿ ನಮ್ಮ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಆಪರೇಷನ್ ಕಮಲ. ಏನ್ ಬೇಕಾದ್ರೂ ಆಗ್ಬೋದು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ, ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ತಾರಾ? ಇದು ನಮ್ಮ ಮುಂದಿರುವಂತಹ ಪ್ರಶ್ನೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಹುದು, ವಿಜೇಂದ್ರ ಅವರು ಮುಖ್ಯಮಂತ್ರಿ ಆಗಬಹುದು. ಈಗ ಡೋರ್ ಓಪನ್ ಆಗಿದೆ, ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬಹುದು, ಯಾರ್ ಯಾರ ಕಡೆ ಬೇಕಾದ್ರೂ ಬರಬಹುದು. ಯಾಕೆಂದ್ರೆ ಏನು ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಿ ಈ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಿದ್ದಿದ್ರೆ ಬಹುಶಃ ಆ ಜಾತಿ ಗಣತಿ ವರದಿಯ ಅಂಕಿ ಅಂಶಗಳು ಸಿದ್ದರಾಮಯ್ಯನವರನ್ನ ಕಾಪಾಡ್ತಿತ್ತೇನೋ. ಆದ್ರೆ ಈ ಲೋಕಸಭಾ ಚುನಾವಣೆಯಲ್ಲಿ ಅಹಿಂದ ವರ್ಗಗಳಿಗೆ ಕೊಟ್ಟಂತ ಸೀಟುಗಳ ಸಂಖ್ಯೆ ಎಷ್ಟು, ಗೆದ್ದಂತವರು ಎಷ್ಟು? ಇವತ್ತು ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ಗೆದ್ದಿದಂತ ಸೀಟುಗಳೆಷ್ಟು? ಈ ಎಲ್ಲವನ್ನು ಅವಲೋಕನ ಮಾಡಿದ್ರೆ ಮತ್ತೊಮ್ಮೆ ಅವರದೇ ಮೇಲುಗೈ ಆಗುತ್ತೆ. ಈ ಬಾರಿ ಖಂಡಿತವಾಗ್ಲೂ ಈ ಬಾರಿ ನೇರವಾಗಿ ಒಕ್ಕಲಿಗರ ಕೆಂಪೇಗೌಡರ ಜಯಂತಿಯಂದು ನೇರವಾಗಿ ಅವರೇನು ಕೆಂಗೇರಿಯಲ್ಲಿರುವಂತಹ ಮಠದಲ್ಲಿ ಮಠದ ಸ್ವಾಮೀಜಿಗಳು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಅವರ ಹೆಸರನ್ನ ಇಟ್ಟು ನೇರವಾಗಿ ಹೇಳಿರೋದನ್ನ ನೋಡಿದ್ರೆ ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಖಚಿತ. ಅದು ಡಿ ಕೆ ಶಿವಕುಮಾರ್ ಆಗ್ತಾರೋ, ವಿಜೇಂದ್ರ ಆಗ್ತಾರೋ, ಈ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಆಗಬಹುದು. ಆಗುವಂತಹ ಎಲ್ಲ ಸಾಧ್ಯತೆಗಳು ತೆರೆಮರೆಯಲ್ಲಿ ನಡೀತಾ ಇದೆ, ತೆರೆಮರೆಯಲ್ಲಿ ಕಸರತ್ತು ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ನಡೆಯನ್ನ ನೀವು ನೋಡ್ತಾ ಬನ್ನಿ.
ಇಪ್ಪತ್ನಾಲ್ಕು ವರ್ಷಕ್ಕೆ ಶಾಸಕರಾದಂಥವರು, ಇಪ್ಪತ್ನಾಲ್ಕು ಜನ ವರ್ಷಕ್ಕೆ ಶಾಸಕರಾದಂಥವರು ಅವರು ನೇರವಾಗಿ ಹೇಳಿದ್ದಾರೆ, ನಾನು ಇಲ್ಲಿಂದ ಬಂದವನು. ಹಂತ ಹಂತವಾಗಿ ಏನು ತಿಹಾರ್ ಜೈಲಿಗೆ ಹೋಗಿದ್ರೂ ಸಹ, ಇಡಿ ಕೇಸಲ್ಲಿ ಆಗಿದ್ರೂ ಸಹ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ನಾನು ಮುಖ್ಯಮಂತ್ರಿ ಆದ ಮೇಲೇನೆ ಈ ಗಡ್ಡ ಶೇವಿಂಗ್ ಮಾಡ್ತೀನಿ ಅಂತೇಳಿ ಏನು ಪ್ರತಿಜ್ಞೆ ಮಾಡಿದ್ರಲ್ಲ, ಈ ಟೈಮ್ ಹತ್ರ ಬರ್ತಾ ಇದೆ, ಏನ್ ಬೇಕಾದ್ರೂ ಮಾಡ್ತಾರೆ. ಇವತ್ತು ಹೈಕಮಾಂಡು ಡಿ ಕೆ ಶಿವಕುಮಾರ್ ಅವರ ಶಕ್ತಿ ಏನು ಅಂತ ಹೈಕಮಾಂಡ್ಗೂ ಗೊತ್ತಿರೋದ್ರಿಂದ ಖಂಡಿತವಾಗಲೂ ಕರ್ನಾಟಕದಲ್ಲಿ ಇನ್ ಆರು ತಿಂಗಳಲ್ಲಿ ಯಾವ ಬೆಳವಣಿಗೆ ಬೇಕಾದರೂ ಆಗಬಹುದು, ಯಾರು ಬೇಕಾದರೂ ಮುಖ್ಯಮಂತ್ರಿ ಆಗಬಹುದು, ಯಾರು ಬೇಕಾದರೂ ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಬಹುದು, ಕಾಂಗ್ರೆಸ್ನಲ್ಲಿ ಒಳ ಜಗಳದಿಂದ ಹೊಡೆದು ಹೋಗಬಹುದು, ಅಥವಾ ಆಪರೇಷನ್ ಕಮಲ ಆಗಿ ಇವರಿಬ್ಬರ ಜಗಳದಲ್ಲಿ ವಿಜಯೇಂದ್ರ ಮುಖ್ಯಮಂತ್ರಿ ಆಗಬಹುದು. ಇದಂತೂ ರಾಜಕೀಯ ವಲಯದಲ್ಲಿ ನಡೀತಾ ಇರುವಂತಹ ಆಂತರಿಕ ಬೆಳವಣಿಗೆಗಳು. ಮುಖ್ಯಮಂತ್ರಿಯ ಬದಲಾವಣೆಯ ಕೂಗು ಇವತ್ತು ಬೆಂಗಳೂರಿನಲ್ಲಿ ಆಗಿರುವುದನ್ನು ನೋಡಿದ್ರೆ ಬಹುಶಃ ಯಾರಿಗೆ ಯಾವ ಮೆಸೇಜು ಎಲ್ಲಿ ತಲುಪಬೇಕೋ ಅಲ್ಲಿ ತಲುಪುತ್ತಿದೆ. ಲೋಕಸಭಾ ಚುನಾವಣೆ ಆಯಿತು ಅಂದುಕೊಂಡಂತೆ ಇಂಡಿಯಾ ಮೈತ್ರಿಕೂಟ ಬಹುಮತ ಗಳಿಸಲಿಲ್ಲ, ಆದರೂ ಸಹ ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಕೊಡ್ತು. ಕರ್ನಾಟಕದಲ್ಲಿ ಏನು ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ಹೇಳಿತ್ತು, ಒಂಬತ್ತಕ್ಕೆ ಕುಸಿಯಿತು. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತಿನ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಹಿಡಿತ ಸಡ್ಲ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು. ಸ್ನೇಹಿತರೆ, ರಾಜಕೀಯದಲ್ಲಿ ಏನ್ ಬೇಕಾದರೂ ಆಗಬಹುದು ಅಂತೇಳಿ ನಾವು ಬಹಳಷ್ಟು ಸಾರಿ ನೋಡಿದ್ದೀವಿ. ಕೇಂದ್ರದಲ್ಲೂ ಹೌದು, ರಾಜ್ಯದಲ್ಲೂ ಹೌದು. ಮುಖ್ಯಮಂತ್ರಿಯ ಬದಲಾವಣೆಯ ಕೂಗು ಇನ್ನು ಯಾವ ಹಂತಕ್ಕೆ ಹೋಗುತ್ತೋ ಅಂತೇಳಿ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗುತ್ತೆ. ಅಲ್ಲಿಯವರೆಗೂ ನಿಮ್ಮ AKSHARA MEDIA ಯಾವುದನ್ನೂ ಸಹ ಸೃಷ್ಟಿ ಮಾಡದೆ, ಕಲ್ಪನೆ ಮಾಡದೆ ವಾಸ್ತವದ ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.